ಕರ್ನಾಟಕದ ಮೂರು ಉಪಚುನಾವಣೆ ಅದು ಮನ್ನಾ ಅದು ಮೂರು ಉಪಚುನಾವಣೆ ಗೆಲುವು ಬಾರಿಸಿದ ಕಾಂಗ್ರೆಸ್ ಪಕ್ಷ. ಶಿಗ್ಗಾವಿ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು ಮತ್ತು ಸಿಂಡೂರು ಆಗಿರ್ಬೋದು, ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯ ಭೀತಿ ಬಾರಿಸದ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಮತ್ತು ಎಲ್ಲ ಕಾರ್ಯಕರ್ತರು ಒಂದು ಖುಷಿಯ ಒಂದು ವಾತಾವರಣದಲ್ಲಿ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವೈಯಕ್ತಿಕವಾಗಿ ನಾನು ಕೂಡ ಬಸವಕಲ್ಯಾಣ ತಾಲೂಕಿನ ಗ್ರಾಮಾಂತರ ಕಾರ್ಯದರ್ಶಿಯಾಗಿ ನಾನು ಕೂಡ ಒಂದು ಖುಷಿಯನ್ನು ವ್ಯ- ವ್ಯಕ್ತಪಡಿಸ್ತೀನಿ. ಯಾಕಂತಂದ್ರೆ ಇದು ನಾವು ನುಡಿದಂತೆ ನಡೆದ ಸರ್ಕಾರ, ಆ, ಸ- ಸರ್ಕಾರದ ಗೆಲುವು ಮತ್ತು ಏನು ನುಡಿದಂತೆ ನಡೆದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇನಿದ್ದಾರ, ಆ, ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಹಾಗೆ ಹಲವು ನಾಯಕರಾಗಿರ್ಬೋದು, ಅವರೆಲ್ಲರದ ಒಂದು ಶ್ರಮ ಮತ್ತು ಅವರೆಲ್ಲ ಕ ನುಡಿದಂತೆ ನಡೆದ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಒಂದು ಶ್ರಮ ಏನದ, ಅದಕ್ಕೆ ಇವತ್ತು ಗೆಲುವಾಗ್ಯದ. ಮತ್ತು ನ್ಯಾಯ ಯಾವತ್ತಿಗೂ ನ್ಯಾಯವಾಗಿರ್ತದ ಮತ್ತು ಸುಳ್ಳು ಯಾವತ್ತಿಗೂ ಸುಳ್ಳಾಗಿರ್ತದಂತ ಹೇಳಕ್ಕೆ ಇದೊಂದು ಬ- ಪ್ರತ್ಯಕ್ಷವಾದ ಒಂದು ಉದಾಹರಣೆ ಕೂಡ ಅದ. ಯಾಕಂದ್ರೆ ಇದು ಎರಡನೇ ಸರ್ತಿ ನಮ್ಮ ಗೆಲುವದ. ಯಾಕಂತಂದ್ರೆ ಒಂದು ಕುಟುಂಬ ರಾಜಕೀಯ ಮತ್ತು ಸುಳ್ಳರ ಒಂದು ಒಂದು ಟೀಮ್ ಇತ್ತು. ಅವು ಎಲ್ಲ ಕಡೆ ಎಲ್ಲ ಕ ಒಂದು ಜನಗಳು ಮ ನಮ್ಮ ಜನಗಳು ಇವತ್ತು ಅವರಿಗೆಲ್ಲ ಹೋ- ಹೋಗಲಾಡಿಸಿ ಮ- ಸತ್ಯಕ್ಕೆ ಗೆಲುವು ತ ತಂದು ಕೊಟ್ಟರು ಅಂತೇಳಿ ನಾ ಭಾವಿಸ್ಕೋತೀನಿ. ಅದಕ್ಕಾಗಿ ಆ, ಆ ಶಿಗ್ಗಾವಿಯ ಮತ್ತು ಸಂಡೂರು ಮತ್ತು ಚ- ಚನ್ನಪಟ್ಟಣದ ಎಲ್ಲ ಮಹಾಜನತೆಗೆ ಧನ್ಯವಾದಗಳನ್ನು, ಕ- ಕಾರ್ಯಕರ್ತರಿಗೆ ಧನ್ಯವಾದ.